ಶರಪಂಜರ ಸಂಚಿಕೆ 8. ಒಬ್ಬನೇ ಮುದ್ದಿನ ಮಗ ಹಾಗೆ ಮಾತನಾಡಿದಾಗ ತಾಯಿಯ ಕಣ್ಣಲ್ಲಿ ನೀರು ಬರುತ್ತಿತ್ತು. ಹಾಗೆಲ್ಲ ಕೆಟ್ಟ ಮಾತುಗಳನ್ನಾಡಬೇಡಪ್ಪ, ದೇವರಿದ್ದಾನೆ ಎಂದವರು ಮಗನಿಗೆ ಸಮಾಧಾನ ಹೇಳುತ್ತಿದ್ದರು. ಆದರೆ ಮಗನ ಮನಸ್ಸಿಗೆ ಎಂತಹ ಗಾಯವಾಗಿದೆ ಎಂಬುದನ್ನು ಅವರು ಊಹಿಸಲಾರದವರಾಗಿದ್ದರು. ಸತೀಶನಿಗೆ ಹೆಂಡತಿಯ ಮೇಲೆ ಒಂದು ರೀತಿಯಿಂದ ಕೋಪವಿತ್ತು. ತಾನು ಅವಳಿಗೆ ಏನನ್ನೂ ಕಡಿಮೆ ಮಾಡಿರಲಿಲ್ಲ. ಇತರರು ಅತಿ ಎಂದು ಭಾವಿಸುವಷ್ಟು ಅವನು ಅವಳನ್ನು ಪ್ರೀತಿಸುತ್ತಿದ್ದ. ಕಾವೇರಿಗೆ ಜೀವನದಲ್ಲಿ ಯಾವ ಕೊರತೆಯೂ ಇರಲಿಲ್ಲ. ಅಂತಹದರಲ್ಲಿ ಅವಳು ಮನಸ್ಸಿನ ಸ್ವಾಸ್ಥ್ಯ ಕೆಡಿಸಿಕೊಂಡರೆ ತಾನು ಅವಳಿಗೆ ಕೊಟ್ಟ ಸುಖಜೀವನಕ್ಕೆ ಪ್ರತಿಫಲ ಇದೆ ಏನು? ಉಳಿದವರು ತನ್ನ ವಿಷಯವಾಗಿ ಏನೆಂದು ಭಾವಿಸಬಹುದು? ಗಂಡ ಹೆಂಡತೀನ ಸರಿಯಾಗಿ ನೋಡಿಕೊಳ್ಳುತ್ತಿರಲಿಲ್ಲವೇನೋ? ಆದುದರಿಂದ ಕಾವೇರಿಗೆ ಬುದ್ಧಿಭ್ರಮಣೆಯಾಯಿತು ಎಂದು ಜನ ಒಂದೇ ಮಾತಿನಲ್ಲಿ ತನಗೆ ಬೆಲೆ ಕಟ್ಟಬಹುದು. ಜನ ಹೀಗೆ ಮಾತನಾಡಬಹುದು ಎಂದು ಊಹಿಸಿಕೊಂಡಾಗಲೆಲ್ಲ ಸತೀಶನಿಗೆ ಕಾವೇರಿಯ ಮೇಲೆ ಕೋಪ ಬರುತ್ತಿತ್ತು. ಅತಿ ವ್ಯಾಮೋಹ ಯಾವಾಗಲೂ ಕೆಟ್ಟದ್ದು. ನಾನು ಅವಳ ಮೇಲೆ ತುಂಬಾ ವ್ಯಾಮೋಹವಿರಿಸಿಕೊಂಡಿದ್ದೆ. ಆದುದರಿಂದಲೇ ಹೀಗಾಗಿರಬೇಕು ಎಂದವನು ನೊಂದುಕೊಳ್ಳುತ್ತಿದ್ದ. ಕಾವೇರಿ ಚಂದ್ರಹಾಸವನ್ನು ತಬ್ಬಲಿಯನ್ನಾಗಿ ಮಾಡಿ 2 ವರ್ಷಗಳಾಗಿದ್ದವು. ಅವರಿವರ ಕರುಣೆಯ ಕೂಸಾಗಿ ಚಂದ್ರಹಾಸ ಸಾಯದೆ ಬದುಕಿಕೊಂಡಿತ್ತು. ಮನೆ ತೀರಾ ಅವ್ಯವಸ್ಥೆಗೊಳ್ಳಲು ಸತೀಶ ತನ್ನ ಅಕ್ಕ ವಿಜಯನಿಗೆ ಕಾಗದ ಬರೆದು ಆಕೆಯನ್ನು ಮನೆಗೆ ಕರೆಯಿಸಿಕೊಂಡಿದ್ದ. ವಿಜಯ ಸತೀಶನ ಹಿರಿಯಕ್ಕ. ಆಕೆ ಮದುವೆಯಾಗಿ ವಿಶಾಖಪಟ್ಟಣದಲ್ಲಿದ್ದಳು. ಗಂಡನನ್ನು ಕಳೆದುಕೊಂಡಿದ್ದರೂ ವಿಜಯ ಹೆತ್ತ ತಾಯಿಯ ಮನೆ ಸೇರಲಿಲ್ಲ. ಜಮೀನುದಾರರಾಗಿದ್ದ ಅತ್ತೆ ಮಾವನೊಡನೆ ತನ್ನ 4 ಮಕ್ಕಳನ್ನು ನೋಡಿಕೊಂಡು ಅತ್ತೆಯ ಮನೆಯಲ್ಲಿ ಇರುತ್ತಿದ್ದಳು. ಅವಳ ಮಕ್ಕಳು ದೊಡ್ಡವರಾಗಿದ್ದುದರಿಂದ ಅವಳಿಗೆ ಅವರ ಜವಾಬ್ದಾರಿ ಇರಲಿಲ್ಲ. ತಮ್ಮನ ಕಾಗದವನ್ನು ಕಂಡಕೊಡಲೇ ವಿಜಯಕ್ಕ ಓಡಿಬಂದಳು. ಮಗಳನ್ನು ನೋಡಿ ತಾಯಿ ಮಗನ ದುಃಖ ಮರುಕಳಿಸಿತು. ಸುಂದರಮ್ಮ ಹೆಂಗಸಾಗಿದ್ದುದರಿಂದ ಅಳುವ ಹಕ್ಕನ್ನು ಹುಟ್ಟಿನಿಂದಲೇ ಪಡೆದಿದ್ದರು. ಆದರೆ ಸತೀಶ ಸಹ ಧೈರ್ಯಗೆಟ್ಟಿರುವುದನ್ನು ನೋಡಿ ವಿಜಯಕ್ಕನೂ ಅಸಹಾಯಳಾದಳು. ವಿಜಯಕ್ಕ, ಕಾವೇರಿ ಸತ್ತು ಹೋಗಿದ್ದರೆ ನನಗಿಷ್ಟು ದುಃಖವಿರುತ್ತಿರಲಿಲ್ಲ ಎಂದು ಒಂದು ಮಾತಿನಲ್ಲಿ ಸತೀಶ ಹೃದಯದಲ್ಲಿ ಹುದುಗಿದ್ದ ಸಂಕಟವನ್ನು ಅಕ್ಕನ ಎದುರಿಗೆ ಚೆಲ್ಲಿದ. ವಿಜಯಕ್ಕ ಅನೇಕ ರೀತಿಯಲ್ಲಿ ಸಮಾಧಾನ ಹೇಳಿದಳು. ಹಾಗೆಲ್ಲ ಮಾತನಾಡಬೇಡ ಸತೀಶ, ಕಾವೇರಿ ಖಂಡಿತವಾಗಿಯೂ ಹುಷಾರಾಗಿ ಬರುತ್ತಾಳೆ. ನಿಮ್ಮ ಸುಖ ಸಂಸಾರಕ್ಕೆ ಯಾರದಾದರೂ ಕಣ್ಣು ತಗುಲಿರಬೇಕು. ಕಾವೇರಿ ಜಾತಕ ಕೊಡು. ನಾಳೆ ಹೋಗಿ ಜೋಯಿಸರಿಗೆ ಜಾತಕ ತೋರಿಸಿ ಬರುತ್ತೇನೆ. ತಮ್ಮ ತಾಯಿಯನ್ನು ಸಮಾಧಾನಗೊಳಿಸಿ ಹುಡುಗರನ್ನು ಸುಧಾರಿಸಿ ಮನೆಯನ್ನು ತನ್ನ ಹತೋಟಿಗೆ ತಂದುಕೊಳ್ಳಬೇಕಾದರೆ ವಿಜಯಕ್ಕನಿಗೆ ಸಾಕಾಯಿತು. ಅಶೋಕ ಹಾಲು ಕುಡಿಯುವ ಮಗುವಾಗಿದ್ದ. ಅವನಿಗೆ ಸಮಯಕ್ಕೆ ಸರಿಯಾಗಿ ಹಾಲು ಹಾಕಿ ನೀರು ಹಾಕಿ ಸಮಾಧಾನಪಡಿಸುವುದು ಸುಲಭವಾದ ಕೆಲಸವಾಗಿರಲಿಲ್ಲ. ಹೆತ್ತ ತಾಯಿ ಮಗುವನ್ನು ಸಂಭಾಳಿಸುವಂತೆ ಬೇರೆ ಯಾರಿಂದ ಅದು ಸಾಧ್ಯವಾದೀತು? ಸಾಲದುದಕ್ಕೆ ವಿಜಯಕ್ಕನ ಮಕ್ಕಳೆಲ್ಲರೂ ದೊಡ್ಡವರಾಗಿದ್ದುದರಿಂದ ಆಕೆಗೆ ಚಿಕ್ಕ ಮಕ್ಕಳನ್ನು ನೋಡಿಕೊಳ್ಳುವ ರೀತಿ ಮರೆತು ಹೋಗಿತ್ತು. ಒಂದು ತಿಂಗಳು ತವರು ಮನೆಯಲ್ಲಿರಲು ಬಂದ ವಿಜಯಕ್ಕ ಮತ್ತೆ ಹೊರಟು ನಿಂತಾಗ ಸುಂದರಮ್ಮ ಅಳುತ್ತಾ, ಮಕ್ಕಳನ್ನು ನೀನೇ ಕರೆದುಕೊಂಡು ಹೋಗಿಬಿಡು ಎಂದರು. ಅರವಿಂದ ಅತ್ತೆಯನ್ನು ಬಹಳ ಹೊಂದಿಕೊಂಡಿದ್ದ. ವಿಜಯಕ್ಕನ ಹಿಂದೆ ಅತ್ತೆಯನ್ನುತ್ತಾ ಸುತ್ತಾಡುತ್ತಿದ್ದ. ಅಶೋಕ ವಿಜಯಕ್ಕನೇ ತನ್ನ ತಾಯಿಯೆಂದು ಭಾವಿಸಿಬಿಟ್ಟಿದ್ದ.
ಅವನು ಚಂಡಿ ಹಿಡಿದಾಗ ಯಾರೆಷ್ಟು ಸಮಾಧಾನ ಮಾಡಿದರೂ ಸುಮ್ಮನಾಗದವನು ವಿಜಯಕ್ಕ ಎತ್ತಿಕೊಂಡ ಕೂಡಲೇ ಮಂತ್ರ ಹಾಕಲ್ಪಟ್ಟವನಂತೆ ಸುಮ್ಮನಾಗುತ್ತಿದ್ದ. ಕ್ರಮೇಣ ಕಾವೇರಿ ಇಲ್ಲದ ವಾತಾವರಣಕ್ಕೆ ಸತೀಶ ಹೊಂದಿಕೊಳ್ಳತೊಡಗಿದ. ಆಕೆಯನ್ನು ಮರೆಯುವುದು ಸತೀಶನಿಗೆ ಸಾಧ್ಯವಿರಲಿಲ್ಲವಾದರೂ ಕಾವೇರಿಯಿಲ್ಲದೆ ದಿನಗಳೆಯಬಲ್ಲೆ ಎಂಬ ವಿಶ್ವಾಸ ಅವನಲ್ಲಿ ಮೂಡತೊಡಗಿತ್ತು. ಕಾವೇರಿಯ ಮಾನಸಿಕ ಅಸ್ವಸ್ಥತೆ ಸತೀಶನ ಸ್ವಾಭಿಮಾನಕ್ಕೆ ಭಂಗ ತಂದಿತ್ತು. ತಾನು ಪರಿಪೂರ್ಣಪತಿ ಎಂಬ ಹೆಮ್ಮೆ ಅವನಲ್ಲಿ ಇತ್ತು. ಯಾವುದರ ಅಭಾವ, ಏನು ಕೊರತೆ ಹೆಂಡತಿಯ ಮನಸ್ಸಿನಲ್ಲಿ ಅನಾರೋಗ್ಯದ ಬೀಜವನ್ನು ಬಿತ್ತಿರಬಹುದು? ಈ ಬಗೆಯ ಭಾವನೆಗಳು ಸತೀಶನ ಮನಸ್ಸನ್ನು ತುಂಬಿ ನಿಂತಾಗ ಅವನಲ್ಲಿ ಜಿಗುಪ್ಸೆ ತಲೆದೋರಿತು. ಕಾವೇರಿ ತನ್ನ ಮೇಲೆ ಇಂತಹ ಸೇಡು ತೀರಿಸಿಕೊಳ್ಳಬಹುದೇ? ತಾನು ಅವಳಿಗೆ ಮಾಡಿದ ಅನ್ಯಾಯವಾದರೂ ಏನು? ಕಾರು ನಡೆಸುತ್ತಿದ್ದಂತೆಯೇ ಸತೀಶ ಕನ್ನಡಿಯಲ್ಲಿ ಕಾವೇರಿಯನ್ನು ನೋಡಿದ. ಈಗ ಆಕೆಯ ಮುಖ ಕೊಂಚ ಎಡಕ್ಕೆ ವಾಲಿತ್ತು. ಅವಳು ಹೊದೆದಿದ್ದು ಸೆರಗು ಅಸ್ತವ್ಯಸ್ತವಾಗಿ ತಲೆಗೂದಲು ಕೊಂಚ ಕೆದರಿದಂತೆ ತೋರಿತು. ಶ್ರೀರಂಗಪಟ್ಟಣದ ಕಾವೇರಿ ನದಿಯ ಸೇತುವೆಯ ಮೇಲೆ ಕಾರು ಹಾದು ಹೋಯಿತು. ರಂಗನಾಥನ ದೇವಸ್ಥಾನದ ಗೋಪುರ ಎದ್ದು ನಿಂತು ಸತೀಶನನ್ನು ಸ್ವಾಗತಿಸಿತು. ಗುಡಿಯ ಗೋಪುರ ನೋಡುತ್ತಾ ಸತೀಶ ಕಾರನ್ನು ನಡೆಸಿದ. ಹೌದು, ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣದಿಂದಲೇ ಎಲ್ಲವೂ ಆರಂಭವಾಯಿತು. ಕನ್ನಡಿಗರಿಗೆ ಶ್ರೀರಂಗಪಟ್ಟಣ ಒಂದು ಯಾತ್ರಾ ಸ್ಥಳವಾಗಿರಬಹುದು. ಬಹಳ ಜನ ಭಕ್ತರು ಅಲ್ಲಿಗೆ ಬಂದು ಪವಿತ್ರವಾದ ಕಾವೇರಿಯಲ್ಲಿ ಮಿಂದು ರಂಗನಾಥನ ದರ್ಶನ ಮಾಡಿ ಜೀವನದಲ್ಲಿ ಧನ್ಯತೆಯನ್ನು ಪಡೆಯಬಹುದು. ಆದರೆ ಸತೀಶನ ಸುಖಮಯ ದಾಂಪತ್ಯ ಜೀವನದಲ್ಲಿ ಶ್ರೀರಂಗಪಟ್ಟಣ ಮುಳ್ಳು ಹರಡತೊಡಗಿತು. ಆಗ ಅಶೋಕನಿಗೆ 6ನೇ ತಿಂಗಳು ನಡೆಯುತ್ತಿತ್ತು. ಕಾವೇರಿಯ ಬಾಣಂತನ ಮುಗಿದಿದ್ದರೂ ಆಕೆ ಮೊದಲಿನಂತೆ ಎಲ್ಲೆಂದರೆ ಅಲ್ಲಿ ಓಡಿಯಾಡುತ್ತಿರಲಿಲ್ಲ. ಅಶೋಕ ಹುಟ್ಟಿದ ಮೇಲೆ ಕಾವೇರಿಯ ಆರೋಗ್ಯವೂ ಅಷ್ಟು ಚೆನ್ನಾಗಿರಲಿಲ್ಲ. ವೈದ್ಯರು ವಿಶ್ರಾಂತಿ ಅಗತ್ಯವೆಂದು ಹೇಳಿ ಕಾವೇರಿಯನ್ನು ಕೆಲಸ ಕಾರ್ಯದಿಂದ ದೂರವಿರಿಸಿದ್ದರು. ಆದರೂ ಮನೆಯಲ್ಲಿ ಕಾವೇರಿಯ ಪ್ರಭಾವ ಕಡಿಮೆಯಾಗಿರಲಿಲ್ಲ. ಹಾಸಿಗೆಯ ಮೇಲೆ ಮಲಗಿಯೇ ಆಕೆ ಮನೆಯ ಕಾರ್ಯವನ್ನು ಇತರರಿಂದ ಮಾಡಿಸುತ್ತಿದ್ದಳು. ಒಂದು ಸಂಜೆ ಸತೀಶ ಆಫೀಸಿನಿಂದ ಮನೆಗೆ ಬಂದ. ಅವನು ಮನೆಗೆ ಬಂದಾಗ ಮನೆಯಲ್ಲಿ ಮೌನ ಸಾಮ್ರಾಜ್ಯ ಸ್ಥಾಪಿಸಿತ್ತು. ಸತೀಶ ಎಂದಿನಂತೆಯೇ ಮೊದಲು ಕಾವೇರಿಯಿದ್ದ ಕೊಠಡಿ ಬಳಿಗೆ ನಡೆದ. ಅದು ಅವನ ದಿನಚರಿಯಾಗಿತ್ತು. ಆಫೀಸಿನಿಂದ ಮನೆಗೆ ಬಂದ ಕೂಡಲೇ ಸತೀಶ ಕಾವೇರಿಯೊಡನೆ ಅರ್ಧಗಂಟೆ ಹರಟೆ ಹೊಡೆದು ನಂತರ ತಿಂಡಿ ಕಾಫಿ ತೆಗೆದುಕೊಂಡು ಎಲ್ಲಿಯಾದರೂ ತಿರುಗಾಡಿಕೊಂಡು ಬರಲು ಹೋಗುತ್ತಿದ್ದ. ಎಂದಿನಂತೆಯೇ ಸತೀಶ ಹೆಂಡತಿಯ ರೂಮಿನ ಕಡೆ ಹೊರಟಿರುವುದನ್ನು ನೋಡಿ ತಮ್ಮ ರೂಮಿನ ಬಾಗಿಲಿನಲ್ಲಿ ನಿಂತಿದ್ದ ಸುಂದರಮ್ಮ ಸನ್ನೆ ಮಾಡಿ ಮಗನನ್ನು ತನ್ನ ಬಳಿಗೆ ಕರೆದಳು. ಸತೀಶ ತಾಯಿಯ ಕಡೆ ಪ್ರಶ್ನಾರ್ಥಕವಾಗಿ ನೋಡಿದ. ಸುಂದರಮ್ಮ ತಮ್ಮ ಬಾಯಿಯ ಮೇಲೆ ಬೆರಳಿಟ್ಟು ಮಗನಿಗೆ ಸದ್ದು ಮಾಡಬಾರದೆಂದು ಸೂಚಿಸಿದರು. ಸುಂದರಮ್ಮನ ಮುಖದಲ್ಲಿ ಭೀತಿ ಕಳವಳ ಮನೆ ಮಾಡಿದ್ದವು. ಆಕೆ ಎಂದಿಗಿಂತಲೂ ಹೆಚ್ಚು ವಯಸ್ಸಾದವರಂತೆ ಸತೀಶನ ಕಣ್ಣಿಗೆ ಕಂಡರು. ಸತೀಶ ತಾಯಿಯನ್ನು ಹಿಂಬಾಲಿಸಿದ. ಸುಂದರಮ್ಮ ಮಗನನ್ನು ಒಳಗೆ ಕರೆದುಕೊಂಡು ತಮ್ಮ ರೂಮಿನ ಬಾಗಿಲನ್ನು ಹಾಕಿಕೊಂಡರು. ಸತೀಶ ಆತಂಕ ಸ್ವರದಲ್ಲಿ ಕೇಳಿದ.
ಏನಮ್ಮ? ಕಾವೇರಿ ಎಂದಿನಂತಿಲ್ಲಪ್ಪ, ನೀನು ಆಫೀಸಿಗೆ ಹೋದಾಗಿನಿಂದಲೂ ಅವಳು ಮಂಕಾಗೇ ಇದ್ದಳು. ಬೆಳಗಿನಿಂದ ಊಟ ತಿಂಡಿ ಸಹ ಮಾಡಿಲ್ಲ. ಹಸಿದುಕೊಂಡಿದ್ದಾಳೆ. ಮಾತನಾಡಿಸುವುದಕ್ಕೆ ಹೋದರೆ ಮಾತನಾಡದೆ ಸುಮ್ಮನೆ ಅಳುತ್ತಾಳೆ. ಬೆಳಗಿನಿಂದ ತಲೆ ಬಾಚಿಕೊಂಡಿಲ್ಲ. ಅಶೋಕನ ಸಹಿತ ಒಂದು ಬಾರಿಯೂ ಎತ್ತಿಕೊಂಡಿಲ್ಲ. ಅಶೋಕ ಎಲ್ಲಿ? ನನ್ನ ಮಂಚದ ಮೇಲೆ ಮಲಗಿಸಿಕೊಂಡಿದ್ದೀನಿ. ನನಗಂತೂ ಏನೂ ಮಾಡಲು ತೋರಲಿಲ್ಲ. ಆಫೀಸಿಗೆ ನಿನಗೆ ಹೇಳಿ ಕಳಿಸೋಣಾಂತ ಮಾಡಿದ್ದೆ. ಆದರೆ ನಿನಗೆ ಗಾಬರಿ ಮಾಡಬಾರದೆಂದು ಸುಮ್ಮನಾದೆ. ಡಾಕ್ಟರಿಗೆ ಹೇಳಿ ಕಳುಹಿಸಬೇಕಾಗಿತ್ತು ಎಂದ ಸತೀಶ. ಹೇಳಿ ಕಳುಹಿಸಿದೆ. ಆದರೆ ಕಾವೇರಿ ನನಗೇನೂ ಆಗಿಲ್ಲ, ಇವರು ಸುಮ್ಮನೆ ಗಾಬರಿಯಾಗುತ್ತಾರೆ ಎಂದು ಹೇಳಿ ಡಾಕ್ಟರನ್ನು ಕಳುಹಿಸಿಬಿಟ್ಟಳು. ಈಗ ಮಲಗಿರುವ ಹಾಗಿದೆ. ಅವಳು ಮಲಗಿದ್ದರೆ ಎಬ್ಬಿಸಬೇಡ ಎಂದರು ಸುಂದರಮ್ಮ. ಸತೀಶ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುತ್ತಾ ಕಾವೇರಿ ಮಲಗಿದ್ದ ರೂಮಿನೊಳಗೆ ಕಾಲಿರಿಸಿದ.